gpstr 2022ರಲ್ಲಿ ನಡೆದ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಇವು ಅನುನಾಸಿಕ ಅಕ್ಷರಗಳು. ಮೊದಲಿಗೆ ಅನುನಾಸಿಕ ಅಕ್ಷರಗಳು ಎಂದರೇನು ಅಂತ ಹೇಳಿ ನೋಡೋಣ. ಮೂಗಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳನ್ನು ಏನಂತೇಳಿ ಕರೀತಾರೆ ಅಂದರೆ ಅನುನಾಸಿಕ ಅಕ್ಷರಗಳು. ಇವು ಕನ್ನಡ ವ್ಯಾಕರಣದಲ್ಲಿ ಅಂದರೆ ಕನ್ನಡದಲ್ಲಿ ವ್ಯಂಜನಗಳಲ್ಲಿ ಇರ್ತಕ್ಕಂಥ ಐದನೇ ಅಂದರೆ ಪಂಚಮ ವರ್ಗದ ಅಕ್ಷರಗಳು. ಇವುಗಳನ್ನು ಏನಂತೇಳಿ ಕರೀತಾರೆ ಅಂದ್ರೆ ಅನುನಾಸಿಕ ಅಕ್ಷರಗಳು ಅಂತೇಳಿ ಕರೆಯುತ್ತಾರೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಇದರ ಮೇಲೆ ಕೂಡ ಏನಾದ್ರು ಪ್ರಶ್ನೆಗಳು ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಕನ್ನಡ ವ್ಯಂಜನಗಳಲ್ಲಿ ಎಷ್ಟನೇ ವರ್ಗದ ಅಕ್ಷರಗಳು ಅನುನಾಸಿಕ ಅಕ್ಷರಗಳು ಅಂತೇಳಿ ಪ್ರಶ್ನೆಗಳು ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಇವುಗಳು ಪಂಚಮ ವರ್ಗದ ಅಕ್ಷರಗಳು. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆಪ್ಷನ್ ನಂಬರ್ ಮೂರನೇದು. ಇಲ್ಲಿ ನಾವು ನೋಡ್ತೀವಿ ಚ ಛ ಜ ಝ ಯ ಇದು ಪಂಚಮ ವರ್ಗದ ಅಕ್ಷರ. ಅದೇ ರೀತಿಯಾಗಿ ಟ ಠ ಡ ಢ ಣ ನ ನೋಡ್ತೀವಿ. ಅದೇ ರೀತಿಯಾಗಿ ತ ಥ ದ ಧ ನ ಇವು ಪಂಚಮ ವರ್ಗದ ಅಕ್ಷರಗಳು. ಅದೇ ರೀತಿಯಾಗಿ ಮೂಗಿನ ಸಹಾಯದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳು. ಹಾಗಾಗಿ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಅನುನಾಸಿಕ ಅಕ್ಷರಗಳು ಅಂದಾಗ ಆಪ್ಷನ್ ನಂಬರ್ ಮೂರನೇದು. ಅದೇ ರೀತಿಯಾಗಿ ಪ್ರಶ್ನೆ, ರೂಢನಾಮಕ್ಕೆ ಉದಾಹರಣೆಯಾದ ಪದವಿದು. ರೂಢನಾಮ, ರೂಢಿಯಿಂದ ಬದ್ಧ ಪದಗಳಿಗೆ ಏನಂತೇಳಿ ಕರೀತಾರೆ ಅಂದ್ರ ರೂಢನಾಮ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆಪ್ಷನ್ ನಂಬರ್ ಒಂದನೇದಕ್ಕೆ ಸರಿಯಾದ ಉತ್ತರ ಮನುಷ್ಯ, ಇದು ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಪ್ರಶ್ನೆ, ಅಷ್ಟು ಇಷ್ಟು ಹಲವು ಪದಗಳು ಈ ವ್ಯಾಕರಣಾಂಶವಾಗಿದೆ ಅಂತಕ್ಕಂಥದ್ದು. ಅಷ್ಟು ಇಷ್ಟು ಹಲವು ಪದಗಳು ಬಂದಾಗ ಏನದಂದ್ರ ಇವುಗಳನ್ನ ಏನಂತೇಳಿ ಕರೀತಾರೆ ಅಂದ್ರ ಪರಿಮಾಣವಾಚಕ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನಿರ್ದಿಷ್ಟವಾಗಿ ಸಂಖ್ಯೆಗಳನ್ನು ನೀಡಿದಾಗ 5 ಜನ 10 ಜನ ಉದಾಹರಣೆಗೆ ತೆಗೆದುಕೊಂಡ್ರೆ ಇವುಗಳನ್ನ ಏನಂತೇಳಿ ಕರೀತಾರೆ ಅಂದ್ರೆ ಸಂಖ್ಯಾವಾಚಕಗಳು ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಪರಿಮಾಣವಾಚಕಗಳು ಅನಿರ್ದಿಷ್ಟ ಪರಿಮಾಣ ಅಥವಾ ಗಾತ್ರವನ್ನ ಸೂಚಿಸ್ತಕ್ಕಂಥ ಪದಗಳಿದ್ರೆ ಅವುಗಳನ್ನ ಏನಂತ ಕರೀತಾರೆ ಅಂದ್ರೆ ಪರಿಮಾಣವಾಚಕಗಳು. ಇಲ್ಲ ನೋಡ್ತೀವಿ ಅಷ್ಟು ಇಷ್ಟು ಹಲವು ಪದಗಳು ಈ ವ್ಯಾಕರಣಾಂಶವಾಗಿದೆ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಪರಿಮಾಣವಾಚಕ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ವಿಭಕ್ತಿ ಪ್ರತ್ಯಯದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ನೋಡ್ತೀವಿ. ಹೊಳೆಯಿಂದ ಈ ಪದದಲ್ಲಿರುವ ವಿಭಕ್ತಿ ಅಂತೇಳಿ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಪ್ರಥಮ, ಪ್ರಥಮ, ಷಷ್ಠಿ, ಚತುರ್ಥಿ, ತೃತೀಯ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಹೊಳೆಯಿಂದ. ಇಲ್ಲಿ ನೋಡ್ತೀವಿ ಇಂದ ಅಂತೇಳಿ ಇದು ತೃತೀಯ ವಿಭಕ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ನಮ್ಗೆ ಗೊತ್ತಿರಬೇಕು ವಿಭಕ್ತಿ ಪ್ರತ್ಯಯಗಳು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದರ ಮೇಲೆ ಕೂಡ ಏನಾದ್ರು ಪ್ರಶ್ನೆಗಳನ್ನ ಕೇಳ್ತಕ್ಕಂಥದ್ದು ನೋಡ್ತೀವಿ. ಪ್ರಥಮ, ಉ, ದ್ವಿತೀಯ ಅನ್ನು, ತೃತೀಯ ಇಂದ ಇಂದ, ಚತುರ್ಥಿ ಗೆ ಈಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅಯ, ಸಪ್ತಮಿ ಅಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಆದೇಶ ಸಂಧಿ ಸ್ವರ ಸಂಧಿಯಲ್ಲಿ ಸ್ವರ ಆದೇಶವಾಗಿ ಬರ್ತಕ್ಕಂಥದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಆದೇಶ ಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಆಯ್ಕೆಗಳು ನೋಡ್ತೀವಿ, ಮೈದೂರು, ಮಹಾತ್ಮ, ಅಜಂತ, ತನ್ಮಯ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಮಹಾತ್ಮ. ಇದನ್ನ ಬಿಡಿಸಿ ಬರೆದಾಗ ಏನದ ಅಂದ್ರ ಮಹಾ ಪ್ಲಸ್ ಆತ್ಮ ಆಗ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಆ ಮಹಾ ಆ, ಅದೇ ರೀತಿಯಾಗಿ ಆತ್ಮ ಆ, ಇದೊಂದು ಸ್ವರ ಸಂಧಿ. ಅದೇ ರೀತಿಯಾಗಿ ಇಲ್ಲಿ ಅಕ್ಷರ ಬದಲಾವಣೆಯನ್ನು ಆಗ್ತಕ್ಕಂಥದ್ದು ನೋಡ್ತೀವಿ. ಹಾ ಪ್ಲಸ್ ಆತ್ಮ, ಆತ್ಮ ಇಲ್ಲಿ ಅಕ್ಷರ ಬದಲಾವಣೆ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದು ಆದೇಶ ಸಂಧಿ ಆಗ್ತಕ್ಕಂಥ ನೋಡ್ತೀವಿ. ನಿಯಮ ಗೊತ್ತಿರಬೇಕು, ಸ್ವರ ಸಂಧಿಯಲ್ಲಿ ಆದೇಶವಾಗಿ ಹೊಸ ಸ್ವರ ಬರೋದಕ್ಕೆ ಏನಂತೇಳಿ ಕರೀತಾರೆ ಅಂದ್ರೆ ಆದೇಶ ಸಂಧಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು ಅಂದಾಗ ಮಹಾತ್ಮ ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ, ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ಅವರೆ ಅಂತಕ್ಕಂಥದ್ದು. ಹಾಗಾದ್ರ ಮೊದಲನೇ ಪದ ಏನಂದ್ರ ಎರಡನೇ ಪದಕ್ಕೆ ಸಂಬಂಧವನ್ನು ಸೂಚಿಸ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಏನಂದ್ರ ತತ್ಪುರುಷ ಸಮಾಸವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಬೆಟ್ಟದ ಅಂದ್ರೆ ಬೆಟ್ಟದ ಅಂತ ಹೇಳಿ ನೋಡ್ತೀವಿ. ಇದು ಬೆಟ್ಟದ ಅಂದ್ರೆ ಬೆಟ್ಟಕ್ಕೆ ಸೇರಿದ, ಅಂದ್ರೆ ಬೆಟ್ಟದ ಅಂತ ಹೇಳಿ ನೋಡ್ತೀವಿ. ಇಲ್ಲಿ ವಿಭಕ್ತಿ ಷಷ್ಠಿ ಆಗ್ತಕ್ಕಂಥ ನೋಡ್ತೀವಿ, ದ ಅಂತಕ್ಕಂಥದ್ದು. ಅವರೇ ಅಂದ್ರೆ ಆವರಿಸುವರು ಅಥವಾ ಸುತ್ತಲಿರುವ ಜನರು ಅಂತಕ್ಕಂಥದ್ದು. ಇದರ ಒಂದು ಅರ್ಥವನ್ನ ನೋಡೋದಾದ್ರೆ ಬೆಟ್ಟದ ಅವರೇ ಅಂತಕ್ಕಂಥದ್ದು ಅಂದ್ರೆ ಬೆಟ್ಟದ ಬಳಿಯವರು, ಬೆಟ್ಟವನ್ನ ಆವರಿಸಿರುವವರು. ಮೊದಲ ಪದ ನೋಡ್ತೀವಿ ಬೆಟ್ಟದ ಅಂತಕ್ಕಂಥದ್ದು. ದ ಅಂತಕ್ಕಂಥದ್ದು ನಾನು ಬಣ್ಣವನ್ನ ಹಾಕಿದ್ದೀನಿ. ದ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿ, ಇಲ್ಲಿ ವಿಭಕ್ತಿ ಲೋಪವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಎರಡನೇ ಪದ ಜೊತೆಗೆ ಸಂಬಂಧವನ್ನ ಸೂಚಿಸ್ತಕ್ಕಂಥದ್ದು ನೋಡ್ತೀವಿ. ಬೆಟ್ಟದ ದಾವರೆ ಅಂದ್ರೆ ಬೆಟ್ಟದ ಅವರೆ ಅಂತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇದು ಒಂದನೇ ಪದ ಏನಂದ್ರ ಎರಡನೇ ಪದಕ್ಕೆ ಸಂಬಂಧವನ್ನು ಸೂಚಿಸ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ವಿಭಕ್ತಿ ಲೋಪವಾಗಿ ಒಂದು ಪದವಾಗಿರುವುದರಿಂದ ಇದು ಏನಾಗ್ತದೆ ಅಂದ್ರ ತತ್ಪುರುಷ ಸಮಾಸವನ್ನ ಆಗ್ತಕ್ಕಂಥ ನೋಡ್ತೀವಿ. ವಿಶೇಷವಾಗಿ ಷಷ್ಠಿ ವಿಭಕ್ತಿ ಲೋಪವಾಗಿರುವುದರಿಂದ ಅಂದ್ರೆ ದ ಏನಂದ್ರ ಷಷ್ಠಿ ವಿಭಕ್ತಿ ಇಲ್ಲಿ ವಿಶೇಷವಾಗಿ ಲೋಪವಾಗಿರೋದ್ರಿಂದ ಏನಾಗ್ತದೆ ಅಂದ್ರೆ ಇದು ಷಷ್ಠಿ ತತ್ಪುರುಷ ಸಮಾಸವನ್ನ ಆಗ್ತಕ್ಕಂಥ ನೋಡ್ತೀವಿ. ನಿಯಮ ಗೊತ್ತಿರಬೇಕು, ಮೊದಲ ಪದ ದ್ವಿತೀಯ ಪದಕ್ಕೆ ಸಂಬಂಧವನ್ನ ಸೂಚಿಸ್ತಾ ಇದೆ ಅಂದ್ರೆ ಇದು ಏನಾಗ್ತದೆ ಅಂದ್ರ ತತ್ಪುರುಷ ಸಮಾಸ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಬಟ್ಟ ಬಯಲು ಪದವು ಉದಾಹರಣೆ ಯಾವುದಕ್ಕೆ ಉದಾಹರಣೆ ಆಗ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಜೋಡಿ ನುಡಿ, ದ್ವಿರುಕ್ತಿ, ಅನುಕರಣಾವಯ, ಭಾವಸೂಚಕವಯ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜೋಡಣೆ ನುಡಿ ಆಗ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಎರಡು ಅರ್ಥಪೂರ್ಣ ಪದಗಳ ಜೋಡಣೆ ಆಗಿರ್ತಕ್ಕಂಥ ನೋಡ್ತೀವಿ ಬಟ್ಟ ಬಯಲು ಅಂತಕ್ಕಂಥದ್ದು.
ಅದೇ ರೀತಿಯಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಒಂದೇ ಪದ ಪುನರಾವರ್ತನೆ ಅದನ್ನ ಏನಂತೇಳಿ ಕರೀತಾರೆ ಅಂದ್ರೆ ದ್ವಿರುಕ್ತಿ ಅಂತೇಳಿ ಕರೀತಕ್ಕಂಥದ್ದು. ಅದೇ ರೀತಿಯಾಗಿ ಎರಡು ಪದ ಅಥವಾ ಬೇರೆ ಬೇರೆ ಪದಗಳು ಅರ್ಥಪೂರ್ಣ ಜೋಡಿ ಆದ್ರೆ ಏನಂತ ಹೇಳಿ ಕರೀತಾರೆ ಅಂದ್ರೆ ಜೋಡು ನುಡಿ ಅಂತೇಳಿ ಕರೀತಾರೆ ಅಂತೇಳಿ ನಮ್ಗೆ ಗೊತ್ತು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಜೋಡು ನುಡಿಗೆ ಉದಾಹರಣೆ. ಜೋಡು ನುಡಿಗೆ ಉದಾಹರಣೆ: ಕೊನೆ ಕೊನೆಗೆ, ಚೂರು ಚೂರು, ಹಳ್ಳಿ ಸೊಸೆ, ಅಬ್ಬಬ್ಬ. ಜೋಡು ನುಡಿ ಅಂದಾಗ ಎರಡು ವಿಭಿನ್ನ ಪದಗಳು ಸೇರಿ ಒಂದು ಅರ್ಥವನ್ನ ಕೊಡ್ತವೆ ಅಂದ್ರೆ ಅವುಗಳನ್ನ ಏನಂತೇಳಿ ಕರೀತಾರೆ ಅಂದ್ರೆ ಜೋಡು ನುಡಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಹಳ್ಳಿ ಸೊಸೆ. ಇವೆಲ್ಲ ಏನಾಗ್ತಾವ ಅಂದ್ರೆ ಕೊನೆ ಕೊನೆಗೆ, ಚೂರು ಚೂರು ಇವುಗಳು ದ್ವಿರುಕ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಜೋಡು ನುಡಿಗೆ ಉದಾಹರಣೆ ಕೇಳಿದಾಗ ಸರಿಯಾದ ಉತ್ತರ ಹಳ್ಳಿ ಸೊಸೆ. ಕಗ್ಗಂಟು ನುಡಿಗಟ್ಟಿನ ಅರ್ಥ. ಆಯ್ಕೆಗಳನ್ನು ನೋಡ್ತೀವಿ. ಹತೋಟಿಯಲ್ಲಿಡು, ಬಗೆಹರಿಸಲಾಗದ ಸಮಸ್ಯೆ, ಸಿದ್ಧವಾಗು, ಸುಳ್ಳು ಮಾತು. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕಗ್ಗಂಟು. ಅಂದ್ರೆ ಕಗ್ಗಂಟು ಅಂದ್ರೆ ಬಗೆಹರಿಸಲಾಗದ ಸಮಸ್ಯೆ, ಅಂದ್ರೆ ತುಂಬಾ ಗೊಂದಲದ ಸಮಸ್ಯೆಯನ್ನ ಸೂಚಿಸ್ತಕ್ಕಂತಹ ಪದ. ಹಾಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಬಗೆಹರಿಸಲಾಗದ ಸಮಸ್ಯೆ ಅಂತಕ್ಕಂಥದ್ದು. ಸಾಮಾನ್ಯ ಅರ್ಥಕ ವ್ಯಯಕ್ಕೆ ಉದಾಹರಣೆ. ಆಯ್ಕೆಗಳನ್ನು ನೋಡ್ತೀವಿ. ಸೊಗಸಾಗಿ, ಕರಕರ, ಭಲೆ, ಅವನೆ. ಸಾಮಾನ್ಯ ಅರ್ಥಕವ್ಯಯ ಅಂದ್ರೆ ಏನು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಯಾವುದೇ ವಿಶೇಷ ಅರ್ಥವಿಲ್ಲದೆ ವಾಕ್ಯದಲ್ಲಿ ಸಾಮಾನ್ಯ ಅರ್ಥವನ್ನ ಮಾತ್ರ ಸೂಚಿಸ್ತಕ್ಕಂಥ ಅವಯಗಳನ್ನ ಏನಂತೇಳಿ ಕರೀತಾರೆ ಅಂದ್ರ ಸಾಮಾನ್ಯ ಅರ್ಥಕ ವ್ಯಯಗಳು ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಇವುಗಳು ಕ್ರಿಯೆಯನ್ನ ರೀತಿಯನ್ನ ಸೂಚಿಸ್ತಕ್ಕಂಥ ಅವಯವಗಳು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಇಲ್ಲಿ ಸೊಗಸಾಗಿ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ವೈಶಾಖ ಪದದ ತದ್ಭವ ರೂಪ. ಮೊದಲಿಗೆ ತದ್ಭವ ರೂಪವನ್ನು ನೋಡೋಣ. ತದ್ಭವ ಅಂದಾಗ ಇದನ್ನ ಬಿಡಿಸಿ ಬರೆದಾಗ ತತ್ ತತ್ ಅಂದ್ರೆ ಇದು ಸಂಸ್ಕೃತ, ಭವ ಅಂದ್ರೆ ಹುಟ್ಟಿದ, ಅಂದ್ರೆ ಸಂಸ್ಕೃತದಿಂದ ಬಂದಂತ ಪದಗಳು, ಅಂದ್ರೆ ಸಂಸ್ಕೃತ ಪದದಿಂದ ಬಂದ ಕನ್ನಡದ ರೂಪದ ಪದಗಳು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರ ಆಯ್ಕೆಗಳನ್ನು ನೋಡ್ತೀವಿ. ಬೇಸುಗೆ, ಬೇತಾಳ, ಬೇಹಾರ, ಬೇಸಿಗೆ. ವೈಶಾಖ ಅಂದ್ರೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಬೇಸಿಗೆ. ಅಂದ್ರೆ ಸಂಸ್ಕೃತದಿಂದ ಪದದಿಂದ ಬಂದ ಕನ್ನಡದ ರೂಪ ಯಾವುದು ಅಂದ್ರೆ ಬೇಸಿಗೆ. ವೈಶಾಖ ಅಂತಕ್ಕಂಥದ್ದು ಇದು ಸಂಸ್ಕೃತದಿಂದ ಬಂದ ಕನ್ನಡ ಪದದ ರೂಪ ಬೇಸಿಗೆ. ಸರಿಯಾದ ಉತ್ತರ ತದ್ಭವ ರೂಪ. ಪ್ರಶ್ನೆ, ಈ ವಾಕ್ಯದಲ್ಲಿ ಕರ್ತಪದವನ್ನ ಗುರುತಿಸಿ ಅಂತಕ್ಕಂಥ ಪ್ರಶ್ನೆ. ನೋಡೋಣ. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡುವನು ಅಂತಕ್ಕಂಥದ್ದು. ಹಾಗಾದ್ರೆ ಯಾರು ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡುವರು ಅಂತಕ್ಕಂಥ ಪ್ರಶ್ನೆ. ಈ ಒಂದು ಪ್ರಶ್ನೆನ ಮಾಡಿದಾಗ ನಮ್ಗ ಉತ್ತರ ಈಸಿಯಾಗಿ ದೊರಕತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಯಾರು ಅಂದ್ರೆ ದೇವರು. ಇಲ್ಲಿಗೆ ಅರ್ಥವನ್ನ ಮಾಡ್ಕೋಬೇಕು.
ಕರ್ತಪದ ಅಂದ್ರೆ ಯಾರು ಏನು ಎಂಬ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಕ್ಕಂಥ ಪದಕ್ಕೆ ಏನಂತೇಳಿ ಕರೀತಾರೆ ಅಂದ್ರ ಕರ್ತಪದ. ಅಂದ್ರೆ ಕರ್ತ ಅಂದ್ರೆ ಕ್ರಿಯೆಯನ್ನ ಮಾಡುವನೇ ಕರ್ತ. ಇಲ್ಲಿಗೆ ಅರ್ಥವನ್ನ ಮಾಡ್ಕೋಬೇಕು. ಇಲ್ಲಿ ದೇವರು ಏನದಂದ್ರ ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡೋನು ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ದೇವರು. ಅಂದ್ರೆ ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡೋನು ಅಂತಕ್ಕಂಥದ್ದು. ಇಲ್ಲಿಗೆ ಅರ್ಥವನ್ನ ಮಾಡ್ಕೋಬೇಕು. ಕರ್ತಪದ ಅಂದಾಗ ಇಲ್ಲಿ ಯಾರು ಏನು ಎಂಬ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಕ್ಕಂಥ ಪದಕ್ಕೆ ಏನಂತ ಕರೀತಾರೆ ಅಂದ್ರ ಕರ್ತಪದ, ಕ್ರಿಯೆಯನ್ನ ಮಾಡುವನೇ ಕರ್ತ. ಇಲ್ಲಿ ಕ್ರಿಯೆಯನ್ನ ಯಾರು ಮಾಡ್ತಾ ಇದ್ರೆ ಅಂದ್ರೆ ದೇವರು. ಹಾಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ದೇವರು. ಇನ್ನು ಈಸಿಯಾಗಿ ಏನದಂದ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈಸಿಯಾಗಿ ನಾವು ಕರ್ತಪದವನ್ನ ನಾವು ಕಂಡುಹಿಡಿಬಹುದು. ಯಾರು ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡುತ್ತಾರೆ ಅಂದ್ರೆ ಯಾರು ಅಥವಾ ಏನು ಎಂಬ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಇದ್ರೆ ಅದೇ ಕರ್ತಪದ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಇಲ್ಲಿ ಸಮಸ್ತ ಲೋಕಗಳನ್ನ ಪ್ರೀತಿಯಿಂದ ಕಾಪಾಡೋನು ಯಾರು ಅಂದ್ರೆ ದೇವರು. ಹಾಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಇಲ್ಲಿ ಕರ್ತಪದ ಅಂದಾಗ ದೇವರು. ನೆಕ್ಸ್ಟ್ ಪ್ರಶ್ನೆ, ಭತ್ತ ಎಂಬ ಪದದ ಅರ್ಥ. ಆಯ್ಕೆಗಳನ್ನು ನೋಡ್ತೀವಿ. ನೆರೆದೆಲೆಗೆ, ಕಳವೆ, ಹಾರಕ, ನವಣೆ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನವಣೆ. ನವಣೆ ಅಂತಕ್ಕಂಥದ್ದು ಒಂದು ಧಾನ್ಯ. ಇದು ಧಾನ್ಯ ವರ್ಗಕ್ಕೆ ಸೇರಿದ ಬೆಳೆ. ಪುರಾತನ ಅಥವಾ ಗ್ರಾಮೀಣ ಬಳಕೆಯಲ್ಲಿ ಭತ್ತ ಅಂತಕ್ಕಂಥ ಪದ ಏನದಂದ್ರ ಧಾನ್ಯ ಎಂಬ ಅರ್ಥದಲ್ಲಿ ಬಳಸಲಾಗ್ತಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾಗಿ ಭತ್ತಕ್ಕೆ ಸಮೀಪದ ಪದ ಅಂದಾಗ ನವಣೆ ಆಗ್ತಕ್ಕಂಥದ್ದು ನೋಡ್ತೀವಿ. ಸರಿಯಾದ ಉತ್ತರ ನವಣೆ.